ಸರ್, ಇವತ್ತು ಮಹಾಮಂಡಳ ಆಯಿತು, ಇದು ಘೋಷಣೆ ಮಾಡಿದ್ರು. ಬಟ್ ಜಿಲ್ಲೆಯಲ್ಲಿ ಏನಾಗ್ಬಿಟ್ಟಿದೆ ಸರ್, ನಗರದಲ್ಲಿ ನಾಲ್ಕೈದಾಗಿವೆ ಹಿಂಗಾಗಿ ಈ ಥರದ ಈಗ ಮಂಡಳಿಗಳು ಸರ್. ಹಂಗಾಗಿ ಏನಾಗ್ತದೆ, ಕಾರ್ಯಕರ್ತರು ಕನ್ಫ್ಯೂಷನ್, ಎಲ್ಲಿ ಹೋಗೋಣ ಎಲ್ಲಿ ಬಿಡೋಣ ಅಂತ.
ಅವ್ರಿಗೆ ಎಲ್ಲಿ ಇಚ್ಛೆ ಬರ್ತೈತೆ ಅಲ್ಲಿ ಹೋಗ್ಲಿ. ನಾವೇನು ಇಲ್ಲಿ ನಮ್ಮಲ್ಲೇ ಬರಲಿ ಅಂತ ನಾವು ಯಾರಿಗೂ ಅಂಟಿಸೋದಿಲ್ಲ. ನಮ್ಮಲ್ಲಿ ಬರಲಿಲ್ಲ ನಾನು ನೋಡ್ಕೋತೀನಿ ಅಂತ ಅನ್ನೋದಿಲ್ಲ. ನಾವು ಯಾರ್ದ ಎಲ್ಲಿ ಭಕ್ತಿ ಇದ್ದಿತ್ತು ಹೋಗ್ಲಿ. ಅದಕ್ಕೇನು ಎಲ್ಲ ಹಿಂದೂ ಧರ್ಮದ ಯಾರೇ ಮಾಡಿದ್ರು ನಮ್ದೇನು ತಕರಾರಿಲ್ಲ, ಅದಕ್ಕೆ ಅಸಮಾಧಾನ.
ಸರ್, ಅದು ನಗರ ಅಭಿವೃದ್ಧಿ ವಿಚಾರಕ್ಕೆ ಅವರು ರಮೇಶ್ ಬಿದ್ನೂರು ನಿನ್ನೆ ಒಂದು ಪ್ರಶ್ನೆ ಮಾಡಿ ಹೇಳಿದರು, ಅಭಿವೃದ್ಧಿ ನೀರಿ
ಅಂಥವ್ರ ಹೆಸರು ತಗೋತೀರಿ. ಚಲೋ ಮಂದಿಗೆ ಯಾರು ಚಲೋ ಇಲ್ಲ ನಿಮಗೆ ಒಳ್ಳೆಯ ಲೀಡರ್ಗಳು ಯಾವ ಹಾದಿ ಬೀದಿಗೆ ಇದ್ದು ಹೋಗ್ತಾರೆ. ಅದು ಹಳ್ಳಿ ಮಳ್ಳಿ
ಈಗ ನಿನ್ನೆ ಸಚಿವರು ಹೇಳ್ತಾ ಇದ್ರು ಪತ್ರಿಕಾಗೋಷ್ಠಿ, ನಾನು ಸಿಎಂ ಅವ್ರ ಜೊತೆ ಗೃಹ ಸಚಿವರ ಜೊತೆ ಈ ಬಗ್ಗೆ ಮಾತುಕತೆ ಮಾಡ್ತಾ ಇದ್ದೀನಿ, ಆದ್ರೆ ಅವ್ರ ಖಾತೆ ಬಗ್ಗೆ ನಾವು ವಿರೋಧ ವ್ಯಕ್ತಪಡಿಸಲಿಲ್ಲ ಪರೋಕ್ಷವಾಗಿ. ಆದ್ರೆ ನಿನ್ನೆ ಹೇಳಿದ್ರು ಅವರು ಇದ್ರ ಬಗ್ಗೆ ಆಕ್ಷನ್ ತಗೋತೀವಿ ಅನ್ನೋ ರೀತಿ ಹೇಳಿದ್ರು ಸರ್.
ತಗೋಬೇಕ್ರಿ. ಹಿಂದಕ್ಕೆ mbpatil ಉಸ್ತುವಾರಿ ಮಂತ್ರಿದಾಗ 26 ಕೋಟಿ ಅವರು ಮೊನ್ನೆ ಮಹಾನಗರ ಪಾಲಿಕೆಯಲ್ಲಿ ಮಹಾಪೌರ ಉಪಮಹಾಪೌರಿಗೆ ಅವ್ರು ಹಿನ್ನಡೆ ಆಗ್ಯಾರ. ಅವ್ರು ಸಾಕಷ್ಟು ನಮ್ಮ ಮಹಾನಗರ ಪಾಲಿಕೆಯ ಇದರಲ್ಲಿ ಬಿಜೆಪಿ ಅವ್ರು ಯಾರು ಆಗ್ಬಾರ್ದು ಅಂತ ಸಾಕಷ್ಟು ಪ್ರಯತ್ನ mbpatil ಮಾಡಿದ್ರು. ಕೋರ್ಟ್ಗೆ ಹೋದ್ರು, ಎಲ್ಲ ಕಾರ್ಡ್ ಎಲ್ಲ ಮೆಂಬರ್ಗಳಿಗೆ ಧಮಕಿ ಕೊಟ್ಟರು, ಎಲ್ಲ ಅನರ್ಹ ಮಾಡಿ ಅನರ್ಹನು ಮಾಡಿದ್ರು.
ನಾವು ರಿಪಬ್ಲಿಕ್ Karnataka, ರಿಪಬ್ಲಿಕ್
ಅದಕ್ಕೆ ಹೈಕೋರ್ಟ್ನಾಗ ತಿರಸ್ಕಾರ ಆಯ್ತು. ಮಹಾನಗರ ಪಾಲಿಕೆ ಪೌರ ಉಪ ಮಹಾಪೌರ ಉಪಮಹಾಪೌರದ್ದು ಇಲೆಕ್ಷನ್ ಆದ್ಮ್ಯಾಗ ಕೌಂಟಿಂಗ್ ಮಾಡ್ಲಕ್ಕೆ ಅಡ್ಡ ಹಾಕಿದ್ರು.
ನ್ಯೂಸ್ 18 ಭಾಳ ಡೌನ್ ಐತಿ.
ಆದರೂ ಹೈಕೋರ್ಟ್ನಾಗ ನಾವು ಗೆದ್ದೀವಿ. ಮೊದಲ ಬಾರಿಗೆ ಬಿಜೆಪಿ ಮಹಾಪೌರ ಮತ್ತು ಉಪಮಹಾಪೌರ ಆಗ್ಯಾರ. ಒಳ್ಳೆ ಕೆಲಸ ಮಾಡ್ತೀವಿ ನಾವು. mbpatilರಿಗೆ ಅಂಜಿ ರಾಜಕಾರಣ ಬಿಜಾಪುರನಾಗ ಮಾಡೋದಿಲ್ಲ. mbpatilರಿಗೆ ನಮ್ದೇನು ಅವ್ರ ಮ್ಯಾಗ ನಮ್ದು ಉಪಕಾರ ಇಲ್ಲ, ನಮ್ದು ಮ್ಯಾಗ ಅವ್ರದ್ದು ಉಪಕಾರ ಇಲ್ಲ. ರಾಜಕೀಯವಾಗಿ ಅವ್ರ ರಾಜಕಾರಣ ಅವ್ರು ಮಾಡ್ತಾರ, ಅವ್ರು ಬರೀ ಸಾಬ್ರ ಬೆನ್ನತ್ತಾರ. ಅವ್ರ ಹಿಂದೆ ಒಂದು ಟೀಮ್ ಅದ, ಯಾವ್ಯಾವ ಆಸ್ತಿ ಹೊಡ್ಕೊಲಕತ್ತಾರ. ಮೊದಲ ಆ ಕಡೆ mbpatil ಗಮನಕ್ಕೆ ಹೋಗ್ಲಿ, ನನ್ನ ಮ್ಯಾಗ ಏನು ಕೇಸ್ ಮಾಡ್ತಿರ್ತಾರಲ್ಲ, ಅವ್ರ ಹಿಂದಿರುವಂಥ ಒಂದು ಟೀಮು, ಒಂದು ಯಾವ ಪಾಪ ಮುಖ್ಯ ಜನ ಇರ್ತಾರೋ ಅವ್ರದ್ದು ಆಸ್ತಿ ಲಪಟಾಯಿಸ್ಲಕತ್ತಾರ. ಈಗ mbpatil ಹಿಂದಿನ ಗುಂಪು ಮೊದಲೊಮ್ಮೆ ಸಣ್ಣ ಇದ್ರಾಗ ಹೇಳೀನಿ, ಬಿಟ್ಟು ಮೀರಿ ಅವ್ರು ನಾನು ಒಳಗೆ ಹಾಕಿಸ್ತೀನಿ, ನಾನು ಇದು ಮಾಡ್ತೀನಿ. ಆ ಶಿವಾನಂದ ಪಾಟೀಲ್ ಹೋಗಿದ್ದ, ಇದಕ್ಕೆ ಸುಪ್ರೀಂ ಕೋರ್ಟ್ ತನಕ ಹೋಗಿದ್ದ. ನನಗೆ 100 ಕೋಟಿ ರೂಪಾಯಿ ಮಾನಹಾನಿ ಆಗೈತೆ.
ಉಲ್ಟಾ ಅವನಿಗೆ ದಂಡ ಹಾಕ್ತೀನಿ ಅಂದ್ರೆ ವಾಪಸ್ ತಗೊಂಡಾರ. ಈ mbpatil ಜೋಡ ಯುದ್ಧ ಆಡ್ಲಕ್ಕೆ ನಾವು ತಯಾರಿರ್ತೀವಿ. ನಾವು ಹಿಂದೂ ಪರವಾಗಿ ಇರೋರೆ, ಹಿಂದೂತ್ವ ನಾವು ಬಿಡುದಿಲ್ಲ. mbpatil ಅಂಜಿಕೆ ಹಾಕಿದ್ರ ಅವಾಗ 26 ಕೇಸ್ ಹಾಕ್ಯಾರಲ್ಲ mbpatil Hindu ಏನಿದ್ರಲ್ಲ ಅವರು ಮಂತ್ರಿ, ಅವಾಗ ಹಾಕಿ ಸುಮಾರು ಅಮಾಯಕರು ಸುಮಾರು 150 ಜನರು ನಮ್ಮನ್ನೆಲ್ಲ ಅಮಾಯಕರು ನನ್ನ ಹಾಕಿರ್ಲಿ ಬಿಡ್ರಿ, ಯಾರೋ ಅಂಗಡಿ ಹಾಕಿ ಕೂತವ್ರನ್ನ ಸಹಿತ ಕೆಲವೊಂದು ಮಂದಿ ಹೆಸರು ಹಾಕಿ ಮಾಡಿದ್ರೆ ಏನಾಗೈತಿ?
News 18 logo
mbpatilರ ಇಂಥ ಧಮಕಿಗೆ ಎಲ್ಲ ಅಂಜು ಮಗ ಅಲ್ಲ ನಾನು, ನಾ ಹಿಂದೂ ಪರವಾಗಿ ಮಾತಾಡವನೇ. ನಾ ಏನು ನಿಮ್ಮ ಅಂಜಿಕೆಗೆ ನಿಮ್ಮ ಸರ್ಕಾರ ಐತಿ, ನೀವು ಒಳಗೆ ಹಾಕ್ತೀರಿ ಅಂಜಿ ಮನ್ಯಾಗ ಕುಂದ್ರ ಮಗ ಅಲ್ಲ.
logo ಭಾಳ ಒಳಗೋಯ್ತಲ್ಲ, ಲೋಗೋ ಭಾಳ ಒಳಗೋಯ್ತಲ್ಲ.
ನಿಮ್ಮ ಹಿಂದಿರೋಂಥವ್ರ ಬಗ್ಗೆ ಎಚ್ಚರ ಇರಲಿ. ಯಾವ ಲೋಫರ್ ಅದಾನ, ಕ್ರಿಮಿನಲ್ ಅದಾನ, 302 307 ಅಟ್ರಾಸಿಟಿ ಇದ್ದವನು ಅವ್ನ ಮಗ್ಲಾಗ ಕುಂಡ್ರಸ್ಕೊಂಡು ನಿಮ್ಮ ಮನ್ಯಾಗ ದಿನ ಮುಂಜಾನೆ ಹೋದ್ರೆ ಅವನೇ ಇರ್ತಾನ. ಅವನ ವಿರುದ್ಧನೇ ನೀವು ಹೋರಾಟ ಮಾಡಿದ್ರಿ 8-10 ಸಾವಿರ ಜನರು ತಗೊಂಡು ಬಿಜಾಪುರನಾಗ. ಒಬ್ಬ ಗುಂಡ, ಅವನದೇನು ಇತಿಹಾಸ ಅನ್ನೋದು ಮೊನ್ನೆ ವಿಧಾನ ಸಭೆದಾಗ ಹೇಳೀನಿ. ಇಂಥವನೊಬ್ಬನ್ನ ನೀವು ಇಂಥ ಒಂದು ಆಯೋ ಏನು ನಮ್ಮ ಕೋರ್ಟಿನ ಒಂದು ಇದನ್ನು ಮಾಡಿರಿ. ಹಾಂ, ಮತ್ತು ಇದನ್ನು ಬಿಟ್ಟು ನೀವು ನನ್ನ ಮ್ಯಾಗ ಏನಾರೇ ಆ್ಯಕ್ಷನ್ ತಗೋತೀನಿ ತಗೋರಿ, ಏನು ನಾನು ಅನ್ಸೋದಿಲ್ಲ. ಮುಂದೆ ಒಂದು ಕಾಲ ಬರ್ತೈತೆ ನಮಗೂ. ನೀವು ಯಾರ್ಯಾರನ್ನ ರಕ್ಷಣೆ ಮಾಡ್ಲಕತ್ತೀರಿ ಗುಂಡಾಗಳನ್ನ ಲಪೋಟನ್ನ ಬಿಜಾಪುರದಾಗ, ಅವ್ರೆಲ್ಲರಿಗೂ ಬರೋಬ್ಬರಿ ಕಾಲು ತೋರಿಸೋ ಕಾಲ ಬರ್ತದೆ.
ಬಾಯಿ ಮುಚ್ತೀನಿ ಅಂತ ಹೇಳಿ.
ಇನ್ನು ಮುಂದಿನ ಅವಧಿ ನಮ್ಮದೇ ಬರ್ತೈತೆ. mbpatil ಮುಗೀತಿ ಈ ಸಲ. ನೀವು 28ಕ್ಕೆ ನೀವು ಮನೆಗೆ ಹೋಗ್ತೀರಿ, 28ಕ್ಕೆ ನಮ್ಮ ಸರ್ಕಾರ ಬರ್ತದೆ. ನೀವೆಷ್ಟು ಗುಂಡಾಗಳನ್ನ ಸಾಕಿರಲಿ ಬಿಜಾಪುರ ಜಿಲ್ಲಾದಾಗ, ಅವ್ರಿಗೆಲ್ಲ ಎಲ್ಲ ಲೋಫರ್ಗಳನ್ನ ಅವ್ರನ್ನೆಲ್ಲ ಒದ್ದೊಳಗೆ ಹಾಕ್ಸಿ.
ಸಚಿವರು ಯಾರು?